ಕೊನೆಗೂ ಫಿಕ್ಸ್ ಆಯಿತು ಚಿಕ್ಕೋಡಿ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್. ಸಚಿವ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗುವುದು ಅಂತಿಮವಾಗಿದೆ. ಈ ಹಿಂದೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಇಬ್ಬರು ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನೇ ಚಿಕ್ಕೋಡಿ ಕ್ಷೇತ್ರದಿಂದ ಕಣಕ್ಕಿಳಿಸುವಂತೆ ಸತೀಶ್ ಜಾರಕಿಹೊಳಿಗೆ ತಿಳಿಸಿದ್ರು. ಮನೆಯಲ್ಲಿ ಒಂದು ಬಾರಿ ಮಾತನಾಡಿ ಅಂತಿಮವಾದ ನಿರ್ಣಯ ತಿಳಿಸಿದಾಗಿ ಹೇಳಿದ ಸಚಿವ ಸಚಿವ ಸತೀಶ್ ಜಾರಕಿಹೊಳಿ ಈಗ ಅಧಿಕೃತವಾಗಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನೇ ಅಭ್ಯರ್ಥಿ ಮಾಡಲು ನಿರ್ಧರಿಸಿದ್ದಾರೆ. ಪ್ರಿಯಾಂಕಾ ಜಾರಕಿಹೊಳಿ ಸ್ಪರ್ಧೆಯಿಂದ ಹೊಸ ಸಂಚಲನ. ಸಚಿವ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಸ್ಪರ್ಧೆಯಿಂದ ಇಡೀ ಬೆಳಗಾವಿ ರಾಜಕಾರಣದಲ್ಲಿ ಹೊಸ ಸಂಚಲನ ಮೂಡಿದೆ. ಯುವಕರು ಕೋಟ, ಜಾರಕಿಹೊಳಿ ಕುಟುಂಬದ ಕುಡಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿದ ವಾಲ್ಮೀಕಿ ಸಮುದಾಯ, ಎಲ್ಲಕ್ಕಿಂತ ಹೆಚ್ಚು ಕುಟುಂಬದ ವರ್ಚಸ್ಸು, ಇದೆಲ್ಲ ಒಂದೇ ಒಂದೆಡೆ ಸೇರಿ ಬೆಳಗಾವಿ ರಾಜಕಾರಣದಲ್ಲಿ ಲೆಕ್ಕಾಚಾರಗಳು ತಲೆಕೆಳಗಾಗಿವೆ ತಲೆಕೆಳಗಾಗಿಸಿವೆ. ಹಾಲಿ ಸಂಸದ ಅಣ್ಣಾಸಾಬ್ ಜೊಲ್ಲೆಗೆ ಸೆಡ್ಡು ಹೊಡೆಯಲು ಪ್ರಿಯಾಂಕಾ ಜಾರಕಿಹೊಳಿ ಮುಂದಾಗಿದ್ದು ಈಗ ಅಖಾಡ ರಂಗಕ್ಕೇರಿದೆ. ಚಿಕ್ಕೋಡಿ ಪಟ್ಟಣದ ಗೋದಾಮಿಗೆ ಬೆಂಕಿ. ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಗೋದಾಮೊಂದಕ್ಕೆ ಬೆಂಕಿ ತಗುಲಿ ಗೋದಾಮು ಸುಟ್ಟು ಕರಕಲಾದ ಘಟನೆ ಬೆಳಗಾಂ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಗಾಂಧಿ ಮಾರ್ಕೆಟ್ನಲ್ಲಿ ನಡೆದಿದೆ. ಬಾಗವಾನ ಸಮಾಜಕ್ಕೆ ಸೇರಿದ ಗೋದಾಮುಗಳು ಇವಾಗಿದ್ದು, ಸುಮಾರು ಹನ್ನೆರಡು ಗಂಟೆ ಸುಮಾರಿಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿದೆ. ಗೋದಾಮು ಒಳಗಡೆ ಪ್ಲಾಸ್ಟಿಕ್ ಕ್ಯಾರೆಟ್ಗಳು ಇದ್ದಿದ್ದರಿಂದ ವೇಗವಾಗಿ ಬೆಂಕಿ ಆವರಿಸಿಕೊಂಡಿದೆ. ಇದೇ ಸಂದರ್ಭದಲ್ಲಿ ಅಕ್ಕಪಕ್ಕದ ಭಾಗದಲ್ಲಿ ಬೆಂಕಿ ಆವರಿಸಿ ಬಿತ್ತಿತ್ತು. ಈ ವೇಳೆ ಸ್ಥಳಕ್ಕೆ ದೌಡಾಯಿಸಿದ ಚಿಕ್ಕೋಡಿ ಅಗ್ನಿಶಾಮಕ ದಳದಿಂದ ಬೆಂಕಿಯನ್ನು ಹತೋಟಿಗೆ ತಂದರು. ಘಟನೆ ಕುರಿತು ಮಾಹಿತಿ ಪಡೆದ ಸ್ಥಳೀಯ ಪುರಸಭೆ ಸದಸ್ಯರಾದ ಗುಲಾಬ್ ಹುಸೇನ್ ಬಾಗ್ವಾನ್, ಪುರಸಭೆ ಮುಖ್ಯಾಧಿಕಾರಿ ಮಹಾಂತೇಶ್ ನಡೋಣಿ, ಸಿಪಿಐ ಎನ್ಸಿ ದರಿಗೌಡರ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಘಟನೆಯ ಕುರಿತು ಮಾಹಿತಿಯನ್ನು ಕಲೆ ಹಾಕಿದರು. ಹಣಕಾಸಿನ ವಿಚಾರಕ್ಕೆ ಕಿರಿಕ್, ಪಿಡಿಒ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯನಿಂದಲೇ ಹಲ್ಲೆ. ಹಣಕಾಸಿನ ವಿಚಾರಕ್ಕೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಚಿಕ್ಕಲ್ವಾಳ ಗ್ರಾಮ ಪಂಚಾಯಿತಿ ಸದಸ್ಯನೊಬ್ಬನು ಅಭಿವೃದ್ಧಿ ಅಧಿಕಾರಿ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಗ್ರಾಮ ಪಂಚಾಯತ್ ಸದಸ್ಯ ರಾಜೇಂದ್ರ ಪಾಟೀಲ್ ಎಂಬುವರು ಕರ್ತವ್ಯ ನಿರತ ಪಿಡಿಒ ಶಿವರಾಯ್ ಬಿರಾದರ್ ಎಂಬುವರ ಮೇಲೆ ಇಂದು ಏಕಾಏಕಿ ಬಂದು ಹಲ್ಲೆ ಮಾಡಿದ್ದಾರೆ. ಈ ಹೊಡೆದಾಟದ ದೃಶ್ಯ ಗ್ರಾಮ ಪಂಚಾಯಿತಿಯಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಈ ಸಂಬಂಧ ರಾಜೇಂದ್ರ ಪಾಟೀಲ್, ಭೂಷಣ್ ರಾಜೇಂದ್ರ ಪಾಟೀಲ್ ಮತ್ತು ಇತರರನ್ನು ಬಂಧಿಸಲಾಗಿದೆ. ಚಿಕ್ಕೋಡಿ ಅಂತಾರಾಜ್ಯ ರಾತ್ರಿ ಮನೆ ಕಳ್ಳರ ಬಂಧನ. ಚಿಕ್ಕೋಡಿ ಪಟ್ಟಣದ ರಾಜೀವನಗರದಲ್ಲಿ ದಿನಾಂಕ ಹನ್ನೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಇಪ್ಪತ್ಮೂರು ಗಂಟೆಯಿಂದ ದಿನಾಂಕ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಾಲ್ಕು ಮೂವತ್ತು ಗಂಟೆಯ ನಡುವಿನ ವೇಳೆಯಲ್ಲಿ ಫಿರ್ಯಾದಿ ಭಾರ್ಗವಿ ತಂದೆ ಬಸವಂತ ಕಂಟಕರ್ ಸಾಕಿನ್ ಚಿಂಚಣಿ ಹಾಲಿ ಚಿಕ್ಕೋಡಿ ರಾಜೀವನಗರ ಇವರ ಮನೆಯನ್ನ ಯಾರೋ ಕಳ್ಳರು ರಾತ್ರಿ ಸಮಯದಲ್ಲಿ ಮನೆ ಕಳ್ಳತನ ಮಾಡಿಕೊಂಡು ಹೋದ ಬಗ್ಗೆ ಚಿಕ್ಕೋಡಿ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಇನ್ನೂರ ಎಂಬತ್ಮೂರು ಬಾರ್ ಎರಡ್ ಸಾವಿರದ ಇಪ್ಪತ್ಮೂರು ಕಲಂ ನಾನ್ನೂರ ಐವತ್ತೇಳು ಮುನ್ನೂರ ಎಂಬತ್ತು ಐಪಿಸಿ ಸೆಕ್ಷನ್ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣವನ್ನು ಪತ್ತೆ ಮಾಡುವ ಕುರಿತು ಮಾನ್ಯ ಶ್ರೀ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಐಪಿಎಸ್ ಆರಕ್ಷಕ ಅಧೀಕ್ಷಕರು ಬೆಳಗಾವಿ ಜಿಲ್ಲೆ ಬೆಳಗಾವಿ ಹಾಗೂ ಮಾನ್ಯ ಶ್ರೀ ರಾಮಗೊಂಡ ಬಸರ್ಗಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬೆಳಗಾವಿ ಮತ್ತು ಮಾನ್ಯ ಶ್ರೀ ಗೋಪಾಲಕೃಷ್ಣ ಗೌಡರ್ ಪೊಲೀಸ್ ಉಪಾಧೀಕ್ಷಕರು ಚಿಕ್ಕೋಡಿ ಉಪವಿಭಾಗ ಇವರ ಮಾರ್ಗದರ್ಶನದಲ್ಲಿ Shri N C Kadasiddeshwar C P I Chikkodi ಇವರ ನೇತೃತ್ವದಲ್ಲಿ ಶ್ರೀ ಸಚಿನ್ ಕುಮಾರ್ ದಾಸರೆಡ್ಡಿ ಪಿಎಸ್ಐ ಕಾನೂನು ಮತ್ತು ಸುರಕ್ಷತೆ ಚಿಕ್ಕೋಡಿ, ಶ್ರೀಮತಿ ಸುನಂದ ತಮಗೊಂಡ ಪಿಎಸ್ಐ ಹೆಚ್ಚುವರಿ ಚಿಕ್ಕೋಡಿ ಹಾಗೂ ಸಿಬ್ಬಂದಿ ಜನರಾದ S A Badiger, Shrimati Renuka Madar, Gajanan S Kamble, S P Galagali, R G Kulloli, M P Sattigeri, Sachin Chogla, Sunil Kumar, Ramesh Shelanavar ಹಾಗೂ ಇನ್ನಿತರರು ಇನ್ನಿತರ ಸಿಬ್ಬಂದಿಯೊಂದಿಗೆ ಆ ಕಳ್ಳರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸದರಿ ಆರೋಪಿತರು ಚಿಕ್ಕೋಡಿ ಪಟ್ಟಣದ ರಾಜನಗರದಲ್ಲಿ ರಾತ್ರಿ ಮನೆ ಕಳ್ಳತನ ಮಾಡಿದ ಬಗ್ಗೆ ಒಪ್ಪಿಕೊಂಡಿದ್ದು, ಆರೋಪಿತರಿಂದ ಆರು ಪಾಯಿಂಟ್ ಐದು ಲಕ್ಷ ರೂಪಾಯಿ ಕಿಮ್ಮತ್ತಿನ ಒಟ್ಟು ನೂರು ಗ್ರಾಮ ಬಂಗಾರದ ಆಭರಣಗಳನ್ನು ವಶಪಡಿಸಿಕೊಂಡು ತನಿಖೆ ಮುಂದುವರಿಸಿದ್ದು ಮುಂದುವರಿಸಿದ್ದಾರೆ. ಸದರಿ ಕಾರ್ಯವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ಪ್ರಶಂಸೆ ವ್ಯಕ್ತಪಡಿಸಿ ಪಡಿಸಿರುತ್ತಾರೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಹದಿನೇಳು ಲಕ್ಷ ನಲವತ್ತೊಂದು ಸಾವಿರದ ಏಳುನೂರ ಐವತ್ತೆಂಟು ಮತದಾರರು. ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಶಿಂದೆ. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಚಿಕ್ಕೋಡಿ ಲೋಕಸಭಾ ಚುನಾವಣಾ ಅಧಿಕಾರಿಗಳ ಕಾರ್ಯಾಲಯದಿಂದ ಎಲ್ಲ ಅಗತ್ಯ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಹದಿನೇಳು ಲಕ್ಷ ನಲವತ್ತೊಂದು ಸಾವಿರದ ಏಳುನೂರ ಐವತ್ತೆಂಟು ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸಲಿದ್ದಾರೆ ಎಂದು ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಚುನಾವಣಾಧಿಕಾರಿಗಳಾದ ರಾಹುಲ್ ಶಿಂದೆ ಅವರು ತಿಳಿಸಿದರು. ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ಉಪವಿಭಾಗಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಈಗಾಗಲೇ ಭಾರತ ಚುನಾವಣಾ ಆಯೋಗವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ವೇಳಾಪಟ್ಟಿಯನ್ನು ಪ್ರಕಟ ಮಾಡಿದ್ದು, ಮಾರ್ಚ್ ಹದಿನಾರರಿಂದ ಮಾದರಿ ನೀತಿ ಸಂಹಿತೆ ಜಾರಿಯಾಗಿದೆ. ಕರ್ನಾಟಕದಲ್ಲಿ ಒಟ್ಟು ಎರಡು ಹಂತದಲ್ಲಿ ಚುನಾವಣೆ ಜರುಗಿಸಲು ಆಯೋಗವು ನಿರ್ಧರಿಸಿತು. ಜೀರೋ ಒಂದು ಚಿಕ್ಕೋಡಿ ಲೋಕ ಲೋಕಸಭಾ ಕ್ಷೇತ್ರಕ್ಕೆ ಎರಡನೇ ಹಂತದಲ್ಲಿ ಚುನಾವಣೆ ನಡೆಸಲಾಗುತ್ತದೆ.
ಪುರುಷರು ಎಂಟು ಲಕ್ಷ. ನಾನೆಲ್ಲ ಇದಕ್ಕೆ ಮಾಹಿತಿ ಕೊಡ್ತೀನಿ ತಮಗೆ, ಎಲ್ಲ ಪ್ರಿಂಟ್ ಕೊಡ್ತೀನಿ. So eight lakh seventy five thousand nine fifty three ಪುರುಷರು, eight lakh sixty five thousand seven thirty one ಮಹಿಳೆಯರು, ತೃತೀಯ ಲಿಂಗ ಸೆವೆಂಟಿ ಫೋರ್. ನಮ್ಮ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಲ್ಲಿ ಪರ್ಸನ್ಸ್ ವಿತ್ ಡಿಸೆಬಿಲಿಟೀಸ್ ಅಂತ ನಾವು ಎಲೆಕ್ಟರ್ಸ್ ನೋಡಿದಲ್ಲಿ ನಮಗೆ ಟೋಟಲ್ ಆಗಿ twenty four thousand twenty seven ಇದ್ದಾರೆ. ಅದರಲ್ಲಿ ಪುರುಷರು ಹದಿನಾಲ್ಕು ಸಾವಿರ ಎರಡುನೂರ ಮೂವತ್ತ್ನಾಲ್ಕು, ಮಹಿಳೆಯರು ಒಂಬತ್ತು ಸಾವಿರ ಏಳ್ನೂರ ತೊಂಬತ್ತ್ಮೂರು.
ಇವಾಗ ತಮಗೆಲ್ಲ ಗೊತ್ತಿದ್ದ ಹಾಗೆ ಏಯ್ಟಿ ಫೈವ್ ಪ್ಲಸ್, ಮುಂಚೆ ಏಯ್ಟಿ ಪ್ಲಸ್ಸಲ್ಲಿತ್ತು. ಏಯ್ಟಿ ಪ್ಲಸ್ ಇದ್ದಿದ್ದವರಿಗೆ ಪೋಸ್ಟಲ್ ಬ್ಯಾಲೆಟ್ ಅನ್ನೋ ಒಂದು ಅವಕಾಶ, that is A separate ಒಂದು ಅವಕಾಶ ಕೊಡೋಕ್ಕೆ ಲಾಸ್ಟ್ ಟೈಮ್ ಕೂಡ ನಾವು ಎಮ್ ಎಲ್ ಎ ಎಲೆಕ್ಷನ್ಸಲ್ಲಿ ಮಾಡಿದ್ವಿ. ಈ ವರ್ಷ ಈಗ ರೀಸೆಂಟಾಗಿ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ಅದು eighty five plus eighty five plus ಮೇಲ್ಪಟ್ಟವರಿಗೆ postal ಬ್ಯಾಲೆಟು ಒಂದು ಅವಕಾಶ ಇರುತ್ತೆ. ಇವತ್ತಿನವರೆಗೆ ನಮ್ಮ ಹತ್ರ twenty one thousand three hundred twenty voters ಇದ್ದಾರೆ. ಅದರಲ್ಲಿ ಪುರುಷರು eight thousand seven hundred seventy six, ಮಹಿಳೆಯರು twelve thousand five hundred fifty four. ಈಗ ಇನ್ನೊಂದು ಮುಖ್ಯವಾಗಿ ಹೇಳಬೇಕಂತ ಹೇಳಿದಲ್ಲಿ ಈ ವೋಟರ್ಸು ನಂಬರ್ಸು ಇನ್ಕ್ರೀಸ್ ಆಗುವ ಚಾನ್ಸಸ್ ಇರುತ್ತೆ. ಯಾಕಂತಂದರೆ ಎಲೆಕ್ಷನ್ ಕಮಿಷನು ರೀಸೆಂಟಾಗಿ ಒಂದು ಅಮೆಂಡ್ಮೆಂಟ್ ಪ್ರಕಾರ ಲಾಸ್ಟ್ ಇಯರ್ ನಾಲ್ಕು ಟೈಮು ನಿಮ್ಮ ವೋಟರ್ಸು ಪಟ್ಟಿಯಲ್ಲಿ ಸೇರ್ಪಡೆ ಆಗುವ ಸಾಧ್ಯತೆ ಇರುತ್ತೆ. Eighteen plus young voters usually ಮುಂಚೆ ಓನ್ಲಿ ಜಾನ್ ಫಸ್ಟಿಗೆ ಆಗ್ತಿದ್ದರು, ಈಗ ಜಾನ್ ಫಸ್ಟ್, ಏಪ್ರಿಲ್ ಫಸ್ಟ್ ಮತ್ತು ತ್ರೀ ತ್ರೀ ಮಂತ್ಸಿಗೆ, ಅಕ್ಟೋಬರ್ ಫಸ್ಟ್ ಒಂದು ಬರುತ್ತೆ, ನಡುದಲ್ಲಿ ಒಂದು ಬರುತ್ತೆ. ಸೊ ಹೀಗೆ ತ್ರೀ ಮಂತ್ಸಿಗೆ ಅವಕಾಶ ಕೊಟ್ಟಿದ್ದಲ್ಲಿ ಏಪ್ರಿಲ್ ಫಸ್ಟಿಗೆ ಕೂಡ ಭಾಳಷ್ಟು ವೋಟರ್ಸು ಯಾರು ಏಯ್ಟೀನ್ ಪ್ಲಸ್ ಈ ಮೂಮೆಂಟಲ್ಲಿ ಆಗಿದ್ದಾರೆ ಲಾಸ್ಟ್ ತ್ರೀ ಮಂತ್ಸಲ್ಲಿ, ಅವ್ರಿಗೆ ಕೂಡ ಅವಕಾಶ ಇರುತ್ತೆ. ಸೊ ಅದು ಚೇಂಜಿಂಗ್ ನಂಬರು. ಆ ಟೈಮಲ್ಲಿ ನಾವು ಕೂಡ ಪ್ರೆಸ್ ಮೀಟ್ ಮಾಡಿ ತಮಗೆ ಎಲ್ಲ ಲಾಸ್ಟ್ ಮಾಹಿತಿ ಕೂಡ ಹೇಳ್ತೀವಿ. ಈಗ ನಮ್ಮ ಹತ್ರ ಹದಿನೆಂಟುನೂರ ತೊಂಬತ್ತಾರು ಪೋಲಿಂಗ್ ಸ್ಟೇಷನ್ಸ್ ಇದ್ದಾವೆ. ಅದರಲ್ಲಿ ಅರ್ಬನಲ್ಲಿ ಫೋರ್ ಹಂಡ್ರೆಡ್ ನೈನ್ಟೀನ್, ರೂರಲಲ್ಲಿ ಫೋರ್ಟೀನ್ ಹಂಡ್ರೆಡ್ ಸೆವೆಂಟಿ ಸೆವೆನ್. ನಮ್ಮ ಯಂಗ್ ವೋಟರ್ಸ್, ಈ ಯಂಗ್ ವೋಟರ್ಸ್ ರಿಜಿಸ್ಟ್ರೇಷನ್ ಅಂದರೆ ಏಯ್ಟೀನ್ ನೈ ಏಯ್ಟೀನ್ ಮತ್ತು ನೈನ್ಟೀನ್ ಕ್ಯಾಟಗರಿಯಲ್ಲಿರುವ ಎಲ್ಲ ಫಸ್ಟ್ ಟೈಮ್ ಯಾರು ವೋಟರ್ಸ್ ಇರ್ತಾರೆ, ಅದರಲ್ಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಐವತ್ತು ಸಾವಿರ ಐದುನೂರ ಎಂಬತ್ತೊಂಬತ್ತು eighty nine five fifty thousand five hundred eighty nine voters ಇದ್ದಾರೆ. ಸೊ ಇದು one of the highest numbers ಅಂತ. ಯಾಕಂದರೆ ನಮ್ಮ ಇ ಆರ್ ಒಸು ಇ ಆರ್ ಒಸು ಸ್ಪೆಷಲ್ ಸಮರಿ ರಿವಿಷನ್ಸಲ್ಲಿ ಭಾಳ ಚೆನ್ನಾಗಿ ಕೆಲಸ ಮಾಡಿದಾರಂತ ಅದು ಗೊತ್ತಾಗುತ್ತೆ. ಸೊ ಬಾಕಿ ಎಲ್ಲವೂ ಕೂಡ ಈಗ ಈಗಾಗಲೇ gender ratio it has improved. ಮತ್ತು ನಮ್ಮ ಹತ್ರ ಮೂವತ್ತೆರಡು ಚೆಕ್ ಪೋಸ್ಟ್ ನಾವು ಸ್ಥಾಪನೆ ಮಾಡಿದ್ದೀವಿ. ಅದು ನಿಪ್ಪಾಣಿ, ಚಿಕ್ಕೋಡಿ, ಅಥಣಿ, ಕಾಗವಾಡ, ಕುಡಚಿ, ರಾಯಬಾಗ್, ಹುಕ್ಕೇರಿ, ಯಮಕನಮರಡಿ, ಹೀಗೆ ಹದಿನೆಂಟು ಸ್ಟೇಟ್ ಬಾರ್ಡರ್ ಸಂಬಂಧಪಟ್ಟಂಗೆ.
ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಲಕ್ಷ್ಮಣರಾವ್ ಚಿಂಗಳೆ ನೇಮಕ. ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಚಿಕ್ಕೋಡಿಯ ಲಕ್ಷ್ಮಣರಾವ್ ಚಿಂಗಳೆ ಅವರನ್ನ ನೇಮಕ ಮಾಡಿ ಆದೇಶ ಹೊರಡಿಸಲಾಗಿದೆ. ಲಕ್ಷ್ಮಣರಾವ್ ಚಿಂಗಳೆ ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಈಗ ಪ್ರಾಧಿಕಾರದ ಅಧ್ಯಕ್ಷರಾಗುವ ಮೂಲಕ ಚಿಂಗಳೆ ಅವರು ಉಳಿದ ಆಕಾಂಕ್ಷಿಗಳಿಗೆ ದಾರಿ ಮಾಡಿಕೊಟ್ಟಿದ್ದಾರೆ.
ನಾಡಿನ ದೇಶ ವಿದೇಶಗಳ ಹವಾಮಾನ ವರದಿ, ಕ್ರೀಡಾ ಸುದ್ದಿಗಳು, ಸ್ಥಾನಿಕ ಸುದ್ದಿಗಳು, ವಿಶೇಷ ಸಂಚಿಕೆಗಳು, ರಾಜಕೀಯ ವಾಸ್ತವಿಕತೆ, ಕೃಷಿ ಕ್ಷೇತ್ರಗಳ ಸುದ್ದಿಗಳು ನಮ್ಮ ವಾಹಿನಿಯಲ್ಲಿ ಮಾತ್ರ. ನಮ್ಮ ವಾಹಿನಿಯನ್ನು ಯೂಟ್ಯೂಬ್ನಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸುದ್ದಿಗಳು ಇಷ್ಟವಾಗಿದ್ದಲ್ಲಿ ಶೇರ್ ಮತ್ತು ಲೈಕ್ ಮಾಡಿ.